ಬೀಡು ಅದರೊಳಗಡೆ ಒಂದು ಕಟಿಂಗ್ ಬೀಡಾದರೂ ತೊಗೊಳ್ಳಿ, ಪ್ಲೇನ್ ಬೀಡಾದರೂ ತೊಗೋಬೋದು. ಬೀಡ್ ಲಾಕ್ ಮಾಡಿಬಿಟ್ಟು ಅದೆಲ್ಲಿಗೆ ಬರುತ್ತೋ ಬೀಡು ಅಷ್ಟಕ್ಕೇ ಕರೆಕ್ಟಾಗಿ ಲಾಕ್ ಮಾಡಿ. ಲಾಕ್ ಆದಮೇಲೆ ಈಗ ಸ್ವಲ್ಪ ಬಟ್ಟೆನ ನೋಡಿ ಈ ಕಡೆಗೆ ನಾವು ವರ್ಕ್ ಮಾಡಬೇಕು. ಇವಾಗ ಬಟ್ಟೆನ ಇಲ್ಲಾಂದರೆ ಈ ಥರ ಬೀಡನ್ನ ಹಿಂದ್ಗಡೆ ಫೋಲ್ಡ್ ಮಾಡಿ ಈ ಥರ ತಿರುಗುತ್ತೆ. ತಿರುಗಿಸಿದ ಮೇಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಬ್ಯಾಕ್ ಸೈಡಿಂದ ಈ ಥರ ಫ್ರಂಟಿಗೆ ಮಾಡಿಕೊಂಡು ಮೇಲೆ ಏನು ಬೀಡಿದೆಲ್ಲ ಅಲ್ಲಿಗೆ ಇವಾಗ ನಾವು ಹಾಫ್ ಡಬಲ್ ಕ್ರೋಶೆಟ್ಗಳನ್ನ ಹಾಕ್ಕೊಂಡು ಹೋಗ್ತೀನಿ. ಸೂಜಿ ಮೇಲೆ ಒಂದ್ಸರಿ ದಾರ ತೊಗೋಬೇಕು, ರಿಂಗ್ ಒಳಗಡೆ ಹೋಗಿ ದಾರ ತಂದುಬಿಟ್ಟು ಮೂರು ದಾರದಿಂದನೂ ಒಳಗಡೆ ಬರಬೇಕು. ಒಂದು ಹಾಫ್ ಡಬಲ್ ಕ್ರೋಶೆಟ್ ಆಯ್ತಲ್ಲ, ಇದೇ ಥರನೇ ನಾವಿಲ್ಲಿ ಟೋಟಲಾಗಿ 10 ಹಾಫ್ ಡಬಲ್ ಕ್ರೋಶೆಟ್ಗಳನ್ನ ಹಾಕ್ಕೊಳ್ತೀನಿ. ಫಸ್ಟಿಗೆ 5 ಹಾಕ್ಕೊಂಡ್ಬಿಟ್ಟು ಅದಾದ ನಂತರ ಒಂದು ಬೀಡನ್ನ ಹಾಕಿಬಿಟ್ಟು ಮತ್ತೆ 5 ಹಾಫ್ ಡಬಲ್ ಕ್ರೋಶೆಟ್ಗಳನ್ನ ಹಾಕ್ತೀನಿ.